ವಿಜಯಪುರ ನಗರದಲ್ಲಿ ಹೆಚ್ಚಿನ ಲಾಭದ ಆಸೆ ತೋರಿಸಿ ಹೂಡಿಕೆದಾರರಿಗೆ ವಂಚನೆ ಮಾಡಿರೋ ಪ್ರಕರಣ ಬಯಲಿಗೆ ಬಂದಿದೆ. ಸಾವಿರಾರು ಕೋಟಿ ರೂಪಾಯಿ ಹಣ ವಂಚಿಸಿ ವಂಚಕರು ಪರಾರಿ ಆಗಿದ್ದಾರೆ. 2 ವರ್ಷಗಳಿಂದ ಹಣ ಕಳ್ಕೊಂಡಿರೋರು ಪೊಲೀಸರ ಮೊರೆ ಹೋಗಿದ್ದಾರೆ. ಆದರೆ ವಂಚಕರು ಮಾತ್ರ ಇದುವರೆಗೆ ಸಿಕ್ಕಿಲ್ಲ. ಹೀಗಾಗಿ ನಮಗೆ ನ್ಯಾಯ ಕೊಡಿಸಿ ಅಂತ ಹಣ ಕಳ್ಕೊಂಡವರು ಅಲವತ್ತು ತೋಡ್ಕೊಳ್ತಿದ್ದಾರೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಹಣ ಹೂಡಿಕೆ ಮಾಡಿರೋದಕ್ಕೆ ದಾಖಲೆಗಳನ್ನ ತೋರಿಸ್ತಿರೋ ಜನ, ಹಣ ಹೂಡಿಕೆ ಮಾಡಿ ಮೋಸ ಹೋದ ಬಳಿಕ ಕಣ್ಣೀರು ಹಾಕ್ತಿರೋ ಮಹಿಳೆ. ಈ ದೃಶ್ಯಗಳು ಕಂಡು ಬಂದಿದ್ದು ವಿಜಯಪುರದಲ್ಲಿ. ಆನ್ಲೈನ್ ಟ್ರೇಡಿಂಗ್ ಹೆಸರಲ್ಲಿ ಮಕ್ಮಲ್ ಟೋಪಿ ಹಾಕಿರೋದೇ ಇದಕ್ಕೆ ಕಾರಣ. ಹೆಚ್ಚಿನ ಲಾಭಾಂಶದ ಆಸೆಗೆ ಬಿದ್ದು ಜನರಿಂದ ಹೂಡಿಕೆ. ಆರಂಭದಲ್ಲಿ ಕೊಟ್ಟ ಮಾತಿನಂತೆ ಹೆಚ್ಚು ಬಡ್ಡಿ ನೀಡಿಕೆ. 2022ನೇ ವರ್ಷ ಆಗಷ್ಟೇ ಕೊರೋನಾ ಹೊಡೆತದಿಂದ ಜನ ಚೇತರಿಸಿಕೊಳ್ತಿದ್ರು. ಕೆಲವರು ಜೀವನದ ಜೊತೆಗೆ ಜೀವವನ್ನು ಕಳೆದುಕೊಂಡಿದ್ರು. ಜನರು ಹೆಚ್ಚಿನ ಲಾಭದ ಮಾತು ನಂಬಿ ಹಲವೆಡೆ ಹೂಡಿಕೆ ಮಾಡೋಕೆ ಮುಂದಾಗಿದ್ರು. ಇದೇ ಸಮಯದಲ್ಲಿ ವಿಜಯಪುರ ನಗರದಲ್ಲಿ ಕ್ಯಾಪ್ಮೋರ್ ಎಫ್ಎಕ್ಸ್ ಅನ್ನೋ ಕಂಪನಿ ಓಪನ್ ಆಗಿತ್ತು. ರಾಜಸ್ಥಾನ ಮೂಲದ ಅಜಯ್ ಆರ್ಯ ಎಂಬ ಒಡೆತನದ ಈ ಕಂಪನಿ ಏಜೆಂಟ್ ಆಗಿದ್ದ ರಿತೇಶ್ ಬೀಸೆ ಅನ್ನೋನು ವಿಜಯಪುರ ನಗರದಲ್ಲಿ ಈ ಕಂಪನಿ ಬ್ರಾಂಚ್ ಓಪನ್ ಮಾಡಿದ್ದ. ಇನ್ಸ್ಟಾಗ್ರಾಮ್ ಆ್ಯಡ್ಗಳನ್ನ ಕೊಡ್ತಿದ್ದ. ಜೊತೆಗೆ ಹಲವಾರು ರೀತಿಯ ಜಾಹೀರಾತುಗಳನ್ನು ನೀಡೋ ಮೂಲಕ ಜನರನ್ನ ಹೂಡಿಕೆ ಮಾಡುವಂತೆ ಪ್ರೇರೇಪಿಸಲಾಗುತ್ತಿತ್ತು. ಷೇರು ಮಾರುಕಟ್ಟೆಯಲ್ಲಿ ನಿಮ್ಮ ಹಣ ಹೂಡಿಕೆ ಮಾಡಿದ್ರೆ ಇದರಿಂದ ಹೆಚ್ಚಿನ ಲಾಭ ಬರುತ್ತೆ, ಅದನ್ನ ನಿಮಗೆ ವಾಪಸ್ ಕೊಡ್ತೀವಿ, ಅದನ್ನ ಬಿಟ್ಟು ಬೇರೇನನ್ನು ನಾವು ಮಾಡಲ್ಲ ಅಂತ ಹೇಳಿದ್ರು. ಇವರ ಬಣ್ಣ ಬಣ್ಣದ ಮಾತುಗಳನ್ನ ನಂಬಿದ ಜನರು ಆನ್ಲೈನ್ ಟ್ರೇಡಿಂಗ್ ಕಂಪನಿಯಲ್ಲಿ ಹೂಡಿಕೆ ಕೂಡ ಮಾಡಿದ್ರು. ಸಾವಿರಗಳ ಲೆಕ್ಕದಲ್ಲಿ ಅಲ್ಲ, ಲಕ್ಷಗಳು ಕೋಟಿಗಳ ಲೆಕ್ಕದಲ್ಲಿ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು. ಕಂಪನಿ ಹೇಳಿದಂತೆ ಆರಂಭದಲ್ಲಿ ಹೆಚ್ಚಿನ ಬಡ್ಡಿಯನ್ನ ಕೂಡ ನೀಡಿ ಜನರ ವಿಶ್ವಾಸ ಗಳಿಸಿತ್ತು. ಹೀಗೆ ಜನರ ವಿಶ್ವಾಸ ಗಳಿಸಿದ ಬಳಿಕ ಹೆಚ್ಚು ಹೆಚ್ಚು ಜನರು ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರು. ಇದರಿಂದ ಕಂಪನಿಯ ಜನಪ್ರಿಯತೆ ಕೂಡ ಹೆಚ್ಚಾಗಿತ್ತು. ಬಂದ ಲಾಭವನ್ನ ಮತ್ತೆ ಕಂಪನಿಯಲ್ಲಿ ಹೂಡಿದ ಜನ. 2023ರಲ್ಲಿ ಜನರಿಗೆ ಪಂಗನಾಮ ಹಾಕಿ ಕಂಪನಿ ಎಸ್ಕೇಪ್. ವಿಜಯಪುರದಲ್ಲಿ ಕಂಪನಿ ಬ್ರಾಂಚ್ ಓಪನ್ ಆದ ಒಂದು ವರ್ಷ ಎಲ್ಲವೂ ಸುಸೂತ್ರವಾಗಿ ನಡೆದಿತ್ತು. ಜನರಿಗೆ ಕೊಟ್ಟ ಮಾತಿನಂತೆ ಹೂಡಿಕೆ ಮೇಲೆ ಅಧಿಕ ಲಾಭ ಕೂಡ ಕೊಡ್ತಿದ್ರು. ಯಾವಾಗ ಕಂಪನಿ ಉತ್ತಮ ರಿಟರ್ನ್ಸ್ ಕೊಡೋಕೆ ಶುರು ಮಾಡಿತ್ತೋ ಕಂಪನಿಯ ಜನಪ್ರಿಯತೆ ಜೊತೆಗೆ ವಿಶ್ವಾಸಾರ್ಹತೆ ಕೂಡ ಹೆಚ್ಚಿಸಿಕೊಂಡಿತ್ತು. ಹೀಗೆ ಕಂಪನಿ ಮೇಲೆ ನಂಬಿಕೆ ಬೆಳೆದಿದ್ದರಿಂದ ಜನ ತಮ್ಮ ಹೂಡಿಕೆಯಲ್ಲಿ ಬಂದ ಲಾಭವನ್ನು ಅದೇ ಕಂಪನಿಯಲ್ಲಿ ಹೂಡಿಕೆ ಮಾಡಲು ಶುರು ಮಾಡಿದ್ರು. ಜನರ ಅತಿ ಆಸೆಯನ್ನೇ ಬಂಡವಾಳ ಮಾಡಿಕೊಂಡ ಕಂಪನಿ ಜನರಿಂದ ಸಂಗ್ರಹಿಸಿದ್ದ ಹಣದ ಜೊತೆಗೆ 2023ರಲ್ಲಿ ಬಾಗಿಲು ಎಳೆದುಕೊಂಡಿತ್ತು. ಅಲ್ಲಿಗೆ ಹೂಡಿಕೆದಾರರು ಮಕ್ಮಲ್ ಟೋಪಿ ಹಾಕಿಸಿಕೊಂಡಿದ್ರು. ರಾಜಸ್ಥಾನದಲ್ಲಿ ವಂಚನೆ ರೂವಾರಿ ಮೇಲೆ ರೇಡ್. ಜನವರಿಯಲ್ಲಿ ಬೆಳಕಿಗೆ ಬಂದಿತ್ತು ದೊಡ್ಡ ವಂಚನೆ ಕೇಸ್. ಜನವರಿ 28, 2025ರಂದು ರಾಜಸ್ಥಾನದ ಶ್ರೀಗಂಗಾನಗರ ಪೊಲೀಸರು ಒಂದು ಮನೆ ಮೇಲೆ ರೇಡ್ ಮಾಡಿದ್ರು. ಅದು ಬೇರಾರದ್ದು ಅಲ್ಲ, ವಿಜಯಪುರ ಜನರಿಗೆ ಆನ್ಲೈನ್ ಟ್ರೇಡಿಂಗ್ ಕಂಪನಿ ಹೆಸರಲ್ಲಿ ವಂಚನೆ ಮಾಡಿದ್ದ ಅಜಯ್ ಆರ್ಯನ ಮನೆ. ಕರ್ನಾಟಕದ ಇಂಗಳಿಗೆಯ ಕಂಟೆಪ್ಪ ಬಾಬು ಚನ್ನಾದನ್ನೋರು ಕ್ಯಾಂಪ್ಮೋರ್ ಎಫ್ಎಕ್ಸ್ ಅನ್ನೋ ಆನ್ಲೈನ್ ಟ್ರೇಡಿಂಗ್ ಕಂಪನಿಯಲ್ಲಿ 4.5 ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ದೆ. ಆದರೆ ಕಂಪನಿಯವರು ಕೆಲ ತಿಂಗಳಿಂದ ನಮಗೆ ಬಡ್ಡಿಯನ್ನು ನೀಡ್ತಿಲ್ಲ, ಅಸಲು ವಾಪಸ್ ಕೊಡ್ತಿಲ್ಲ ಅಂತ ದೂರು ನೀಡಿದ್ರು. ಆಗ ಅಜಯ್ ಆರ್ಯ, ದೀಪಕ್, ಲಜ್ಪತ್, ಸೌರಭ್ ಚಾವ್ಲಾ, ಸಲೋನಿ ಚಾವ್ಲಾ, ಕರಂಜೀತ್ ಸಿಂಗ್, ಬಲ್ಜೀತ್ ಸಿಂಗ್, ರಾಜೇಂದ್ರ ಸಿಂಗ್ ಅನ್ನೋರು ಸೇರಿಕೊಂಡು 2,000 ಕೋಟಿ ರೂಪಾಯಿ ವಂಚನೆಯನ್ನ ಬೆಳಕಿಗೆ ತಂದಿದ್ರು.
ಸರ್, ಈಗ ಬಿಜಾಪುರಕ್ಕೆ ಇವರು ಸಿಸ್ಟಮ್ನ ತೊಗೊಂಬಂದವ್ರು ಸರ, ನಮ್ಮ ಬಿಜಾಪುರ ಪ್ರಾಪರ್ದವ್ರು ರೀ. ಇವರು ಇದನ್ನು ಹೆಡ್ ಅಂತ ಹೇಳ್ತಾರೆ ಸರ್, ರಿತೀಶ್ ಬಿಶೆ ಅಂತ. ನಮ್ಮನ್ನ ಇದು ನಮ್ಮನ್ನ ಒಯ್ದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದು ಎಂ ಎಂ ಭಾಗವಾನ ಮತ್ತು ಮಣಿಯಾರ್ ಸರ್ ರೀ, ಮಣಿಯಾರ್, ಡಾಕ್ಟರ್ ಮಣಿಯಾರ್ ಸರ್ ರೀ. ಅವ್ರು ಏನಂತೀರಿ ಸರ, ಇದನ್ನು 10,000 ಹಾಕ್ರಿ ಶಿಂದೆವ್ರ, ಹಾಕಿದ್ರೆ ಅದಕ್ಕೆ ನೀವು 3 ತಿಂಗಳ ಒಳಗಡೆ ಡಬಲ್ ಆಗುತ್ತೆ ಪ್ರಾಫಿಟ್ ನೋಡಿರಿ. ಹಾಗೇನು ಸರ್, ಅವ್ರ ಅಕೌಂಟ್ನ ತೋರಿಸಿದ್ರಿ ರೀ, ತೊಗೊಂಬಂದು ತೋರಿಸಿ ಪ್ರಾಫಿಟ್ ಐತಿ ಇಷ್ಟು ಮಾಡಿರಿ, ಇಷ್ಟಿಷ್ಟು ತೊಗೋಬೋದು, ಹಂಗೆ ಹಿಂಗೆ ಮಾಡ್ಬೋದು ಅಂತೇಳಿ ಹೇಳ್ತಿದ್ರು ಸರ್. ನಾವು ಅದನ್ನು ನಂಬಿಬಿಟ್ಟು 40 ಲ್ಯಾಕ್ ಹಾಕಿದ್ದೀವಿ ಸರ್. ಅದರ ಆ್ಯಪ್ ಹೆಸರು sir, cap more effect sir. ಇವರು ಮೂಲತಃ ಇದು ತೊಗೊಂಬಂದವ್ರು ಸರ್ ಅಜಯ್ ಆರ್ಯ ಮತ್ತು ಸೌರಭ್ ಚಾವ್ಲಾ ಸರ್. ಇವ್ರದ್ದು 9 ಮಂದಿ ಟೀಮ್ ಅದ ಸರ್, ಅವ್ರು ತೊಗೊಂಬಂದಾರ ಸರ್. ಇವರು ಶ್ರೀ ಗಂಗಾನಗರ್, ರಾಜಸ್ಥಾನ್ ಶ್ರೀ ಗಂಗಾನಗರದವ್ರು ಸರ್. ಅಲ್ಲಿಂದ ಬಂದು ಇಲ್ಲಿ ಫ್ರಾಡ್ ಮಾಡಿದಾರೆ ಸರ್. ನಮ್ಮವ್ರನ್ನ ಇಲ್ಲಿ ನಮ್ಮವ್ರನ್ನ ಏನೂ ರೆಸ್ಪಾನ್ಸೇ ಮಾಡ್ತಿಲ್ಲ ಸರ್ ಇವ್ರು. ಇಲ್ಲ ಸರ್, ಎಲ್ಲರದ್ದು ಕ್ಯಾಶ್ ರೂಪದಲ್ಲೇ ತೊಗೋತಿದ್ದು ಸರ್. ಫೋಟೋ ಹೊಡ್ಕೋತಿದ್ರಿ, ಫೋಟೋ ಹೊಡೆದು ಹಾಕಿದ ಬಳಿಕ ಡಾಲರ್ ಹಾಕ್ತೀವಿ, ನಿಮ್ಮನ್ನ ಅಕೌಂಟಿಗೆ ಶೋ ಆಗುತ್ತೆ ಸರ್. ಅಕೌಂಟ್ ಮಾಡಿದ್ರಲ್ರಿ, ಒಂದು ಕ್ಯಾಪ್ ಮೋರ್ ಅಂತ ಒಂದು ಆ್ಯಪ್ ತೆಗ್ದಿದ್ರಿ, ಅದನ್ನು ಅಕೌಂಟ್ ಮಾಡಿದ್ರು ಸರ್ ಅವ್ರಿ. ಆ ಅಕೌಂಟ್ ಒಳಗಡೆ ಡಿಜಿಟ್ ಹಾಕಿದ್ದು ಸರ್ ಅದ್ರ. ಅವ್ರು ನಾವು ಹ್ಯಾಡ್ ಕ್ಯಾಶ್ ಕೊಟ್ಟು ಬಳಕ ರೀ ಫೋಟೋ ಹೊಡೆದು ಹಾಕ್ಕೊಂಡು ಡಾಲರ್ನ ಕನ್ವರ್ಟ್ ಮಾಡ್ತಿದ್ರು ಸರ್.
2 ವರ್ಷದಿಂದ ನ್ಯಾಯ ಕೊಡಿಸಲು ಜನರ ಅಲೆದಾಟ. ಸ್ಥಳೀಯ ಏಜೆಂಟ್ಗಳನ್ನ ಬಳಸಿಕೊಂಡು ಪಂಗನಾಮ.
2023ರಲ್ಲಿ ಕ್ಯಾಪ್ಮೋರ್ ಎಫ್ಎಕ್ಸ್ ಕಂಪನಿ ಬಾಗಿಲು ಎಳೆದುಕೊಂಡಿತ್ತು. ಏಕಾಏಕಿ ಕಂಪನಿ ಬ್ರಾಂಚ್ ಬಂದಾದ ಬಳಿಕ ಜನರು ಕಂಗಾಲಾಗಿ ಹೋಗಿದ್ರು. ಆಗಲೇ ಪೊಲೀಸರಿಗೆ ದೂರು ನೀಡಿ ನ್ಯಾಯಕ್ಕಾಗಿ 2 ವರ್ಷಗಳಿಂದ ಅಲೆದಾಟ ನಡೆಸಿದ್ದಾರೆ. ವಿಜಯಪುರ ಸೈಬರ್ ಕ್ರೈಂ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂದಿನಿಂದ ಇಂದಿನವರೆಗೆ ಜನರು ನ್ಯಾಯಕ್ಕಾಗಿ ಅಲೆದಾಡುತ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಥಳೀಯ ಏಜೆಂಟ್ಗಳನ್ನ ಬಳಸಿಕೊಂಡು ಜನರಿಂದ ಹೂಡಿಕೆ ಮಾಡಿಸಿದ್ರು ಅಂತ ಹಣ ಕಳೆದುಕೊಂಡವರು ಅಳಲು ತೋಡಿಕೊಂಡಿದ್ದಾರೆ.
ಇದು ಫಾರೆಕ್ಸ್ ಅಂತ ಬಿಸ್ನೆಸ್ ಸರ್. ಇದು ಇದ್ರ ಬಗ್ಗೆ ನಮ್ಗೆ ಆಲ್ರೆಡಿ ಏನೂ ಗೊತ್ತೇ ಇಲ್ಲ. ಅದು ಕೇಳಿದಾಗ ಅವ್ರು ಹೇಳ್ತಿದ್ರು ರೀ, ಮೇಡಮ್ ನೀವು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವತ್ತು ನೀವು 100 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ನಾಳೆ 200 ಸಿಗ್ತದೆ, ನಾಳೆ ನಿಮ್ಗೆ 200 ಸಿಗ್ತದೆ, ಡಾಲರ್ ರೂಪದಲ್ಲಿ ನಿಮ್ಗೆ ದುಡ್ಡು ಸಿಗ್ತದೆ. ಮತ್ತು ಇದು ನಾವು 3 ತಿಂಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು ಕೊಟ್ಟಿರ್ತೀರಲ್ಲ ಅದರ ಡಬಲ್ ಆಗ್ತದೆ ದುಡ್ಡು.
ಡಬಲ್ ಮಾಡಿಕೊಡ್ತೀವಿ.
ಇವತ್ತು ನಾನು ಕಳ್ಕೊಂಡದ್ದು 50 ಲಕ್ಷ ಸರ್. ನನ್ನ ಫ್ಯಾಮ್ಲಿಯಿಂದ 50 ಲಕ್ಷ ಕಳ್ಕೊಂಡಿದ್ರಿ. ನಾವೆಲ್ಲ ಸಾಲ ಸೋಲ ಮಾಡಿ ದುಡ್ಡು ಹಾಕಿದ್ದೀವಿ ಸರ. ಈಗ ಅದು ನಮ್ಗೆ ಬಡ್ಡಿ ಸುಧಾ ಕಟ್ಲಿಕ್ಕೆ ಆಗ್ತಾಯಿಲ್ಲ, ರಿಕವರ್ ಆಗ್ತಾಯಿಲ್ಲ ಸರ್ ಅದು ಬಡ್ಡಿ ಕಟ್ಟೋದು. ಅಷ್ಟು ನಾವು ತೊಂದರೆಯಲ್ಲಿ ಇದ್ದೀವಿ ರೀ. ದಯವಿಟ್ಟು ಇದಕ್ಕೆ ಯಾವ್ದಾರೇ ಒಂದು
ದುಡ್ಡು ಹೆಂಗೆ ಕಟ್ತಿದ್ರಿ ನೀವು ಅವ್ರಿಗೆ?
ಸರ್ ದುಡ್ಡು ಅವರಿಗೆ ಬಂದು ಕ್ಯಾಶೇ ತೊಗೊಂಡೋಗ್ಯಾರ ಸರ್ ಅವ್ರ ಮನೆಗೆ ರೀ. ದುಡ್ಡು ಕ್ಯಾಶೇ ಆಲ್ರೆಡಿ ಅಷ್ಟು ಅಮೌಂಟೇ ಎತ್ಕೊಂಡು ಹೋಗ್ಬಿಟ್ಟಾರೆ ಸರ್ ಅವ್ರು ಬಂದ್ರಿ. ನಾನು ಅಕೌಂಟ್ ಥ್ರೋ ಹಾಕ್ತೀನಿ ಅಂತಂದ್ರೆ ಬೇಡ ಅಂದ್ರಿ. ಆ ಥರ ಬೇಡ್ರಿ ಮೇಡಮ್ಮ, ದುಡ್ಡು ಜಾಸ್ತಿ ಆಗ್ತದೆ ಸರ್. ಅವ್ರು ಲೋಕಲ್ದವ್ರು ಅದಾರಲ್ರಿ, ಲೋಕಲ್ ಅಂದ್ರೆ ಮಲ್ಲಿಕಾರ್ಜುನ್ ಹೊನ್ಕಟ್ಟೆ, ಶಿವಶರಣ ಬಗ್ಲಿ, ಈ ಕೇದಾರ್ ಕುಂಬಾರ್, ಕೇದಾರ್ ಅಂತಂದು ಅವ್ರು ರೀ, ಕೇದಾರ್ ಕುಂಬಾರ್ ಅಂತ ಅವರು ಇವರೆಲ್ಲ ಬಂದು ನಮ್ಮ ಮನೆಯಲ್ಲೆಲ್ಲ ಹಿಂಗೆ ಈ ಥರ ಇದ್ರ ಬಗ್ಗೆ ಜನಗಳಿಗೆಲ್ಲ ಮನವರಿಕೆ ಮಾಡ್ತಿದ್ರು ಸರ್.
ನಮ್ಮ ಲೋಕಲ್ ಬಿಜಾಪುರದವ್ರು ಲೀಡರ್ ಸರ್ ರಿತೇಶ್ ಬಿಸೆ, ಇಬ್ರಾಹಿಂ ಮನ್ಯಾರ್, ಯಾಸೀನ್ ಶಿವಣಿಗಿ ಮತ್ತು ಗುಲ್ಬರ್ಗದಲ್ಲಿ ಡಾಕ್ಟ್ರ್ ಅಮೀನುದ್ದೀನ್ ಅಂತೇಳಿ ಒಬ್ಬ ಅದಾನ ರೀ ಸರ್. ನಮ್ಗೆ ಇವರೇ ಇಂಪಾರ್ಟೆಂಟ್ ಸರ್. ನಮ್ಗೆ ಅಜಯ್ ರಾಯನ್ ಅವ್ರು ಬಂದಿಲ್ಲ ನಮ್ಮ ಹತ್ರ. ಇವರೇ ಬಂದು ಎಲ್ಲ ಡಾಲರ್ಸ್ ತೋರಿಸಿ, ಮೊಬೈಲ್ ತೋರಿಸಿ, ಎಲ್ಲ ತೋರಿಸಿ ಈ ಥರ ಮಾಡಿದ್ದಾರೆ ಸರ್. ಇದು ಸುಮಾರು ಒಂದು 3 CR ಇದೆ ಸರ್ ಗುಲ್ಬರ್ಲಿಂದ. ನಾವೇನು ಮಾಡೀವಿ ಸರ್, ಚೆಕ್ ಬಾಂಡ್ ಕೊಟ್ಟು ಆಸೆಗೆ ಬಿದ್ದು ಚೆಕ್ ಬಾಂಡ್ ಕೈಲೇ ಕೊಟ್ಟಿವಿ ಸರ್ ಅವ್ರಿಗೆ. ನಮ್ಮ ಕೈಲೇ ಶ್ಯೂರಿಟಿ ಕೊಟ್ಟು ತೊಗೊಂಡು ಹಾಕೀವಿ ರೀ. ಬಡ್ಡಿಲಿಗೆ ಬಡ್ಡಿ ಬಡ್ಡಿಯಾಗಿ ಈಗ 3 ಹೋಗಿ 6 ಆಗಿದೆ ಸರ್ ಇವಾಗ ಅದು. ಇವೆಲ್ಲರೂ ಗಂಟು ಬಿದ್ದೆ ಸರ್, ಓಡಾಡ್ತಾ ಇದ್ವಿ ಸರ್ ಇಲ್ಲಿ ಅಲ್ಲಿ ಅಂತ. ರಾಜಸ್ಥಾನ ತನಕ ಹೋದೆವು, ಗುಲ್ಬರ್ಗ ಬಿಜಾಪುರ ಬಂದೇವು ರೀ. ಯಾರೂ FIR ತೊಗೋತಾ ಇಲ್ಲ ಇಲ್ಲಿ. ನಮ್ದೇನು ರೀ ಈಗ ಓಡಾಡಕತ್ತೀವಿ ನೋಡಿ ಸರ್, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸರ್. ಈಗ ಗುಲ್ಬರ್ದಾಗೂ ಇಲ್ಲ ಸರ್. ನಾವು ಗುಲ್ಬರ್ಗ ಬಿಟ್ಬಿಟ್ಟಿವಿ ರೀ, ತೊಗೊಂಡಿಲ್ಲ ರೀ ಅಲ್ಲಿನೂ. ನಾವು ಬಿಜಾಪುರದಾಗ ಕೇಳ್ತೀವಿ, ಅಲ್ಲಿ ಆಗ್ಯದಲ್ಲ ಒಂದೇ ಸಲ. ಇವರಿಗೆ ಪದೇ ಸಲ ಎಷ್ಟು ಸಲ ಬಂದಾದರೂ ಕೇಳಿದ್ರು ಸಹ ಇವ್ರು ಇಲ್ಲ, ಚಾಲು ಆಗುತ್ತೆ, ಅಪ್ಡೇಟ್ಗೆ ಹೋಗಿದೆ. ಈ ಬಿಜಾಪುರ ಲೀಡರ್ಗಳು ಸರ್ ಇವೆಲ್ಲ ಇದ್ರೊಳಗೆ ಎಲ್ಲ ಬಿಜಾಪುರ ಲೀಡರ್ಗಳೇ ಅದಾರೆ ಶಮೀಲ್ ಸರ್. ಈಗ ಮಾಡಿ ಡಮ್ಮಿ ಮಾಡ್ಯಾರ ಸರ್ ಅವ್ರು, ಬೇಕಂತಲೇ ತಮ್ಮ ಸೇಫ್ಟಿ ಸಂಬಂಧ ಮಾಡಿದಾರೆ ಸರ್ ಅವರು. ಇವ್ರ ಮೇಲೆ FIR ಆಗ್ಬೇಕು ಸರ್ ಇವಾಗ ಪ್ರೆಸೆಂಟ್. ನಮ್ಗೆ ರಾಜಸ್ಥಾನದವ್ರು ಸಂಬಂಧ ಇಲ್ಲ ಸರ್. ಇವ್ರ ಹತ್ರ ನಮ್ಮ ದುಡ್ಡು ಅವ ಸರ್. ಇವರ ದುನಿಯಾದ ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ ಸರ್ ಇವರು. ಡಮ್ಮಿನೇ ಮಾಡಿದಾರೆ ಸರ್ ಎಲ್ಲ ಇವರು. ಇವ್ರು ಏನು ಮಾಡ್ಯಾರ ಗೊತ್ತೇನು ಸರ್, ಲಾಸ್ಟ್ ಮೂಮೆಂಟ್ದಾಗ ಜುಲೈ ತಿಂಗಳದಾಗ ಬಂದಾಗೋದು ಅವ್ರಿಗೆ ಗೊತ್ತಿತ್ತು ಸರ್, ಬಿಫೋರ್ 6 ಮಂತ್ ಮುಂಚೆ ಸರ್ ಅವ್ರಿಗೆ. ಈ ನನ್ನ ಮಕ್ಕಳು ಹೇಳಿಲ್ಲ ನಮಗೆ. ಹಾಂ, ಬರೀ ತೋರ್ಸ್ಯಾರ ಸರ್ ಎಲ್ಲ ಪ್ರಾಪರ್ಟಿ. ಹಾಂ, ಇದ್ರಲಿಂದ ಗಳಿಸಿನ ಅಂತೇಳಿ ದುಬೈಗೆ ಹೋಗಿ ಬಂದಾರ ಸರ್. ಇದು ಬಂದಾದಮೇಲೆ ಬರೀ ಲೀಡರ್ಸ್ಗಳಿಗೆ ಅಷ್ಟೇ ಅವ ಕರ್ಸಿದಾನೆ ಸರ್ ಅಲ್ಲಿ. ಅವ ಮೊದಲೇ ಒಂದು ವಿಡಿಯೋ ಮುಖಾಂತರ ಹೇಳಿದ, ನಾನು ಲೀಡರ್ಗಳಿಗೆ ಸೇವ್ ಮಾಡ್ತೀನಿ ಅಂತೇಳಿ. ಅಜಯ್ ಎಲ್ಲ ಜಾವೇದ್ ಮನೆಯವ್ರು ಸರ್.
ಹಣ ಕಳೆದುಕೊಂಡವರ ಪರ ಹೋರಾಟಕ್ಕೆ ನಿಂತ ವಕೀಲರು. ರಾಜ್ಯದ ಜನರಿಗೆ ಆಗಿರೋ ಅನ್ಯಾಯದ ಬಗ್ಗೆ ತಿಳಿದ ವಕೀಲ್ ಫಯಾಜ್ ಭಾಯ್ ಸರ್ಕಾರ್ ಹಣ ಕಳೆದುಕೊಂಡವರ ಪರ ಹೋರಾಟಕ್ಕೆ ನಿಂತಿದ್ದಾರೆ. ಹೇಗಾದ್ರೂ ಮಾಡಿ ಹಣ ಕಳೆದುಕೊಂಡವರಿಗೆ ಅವರ ಹಣ ಸಿಗಲಿ ಅನ್ನೋದು ಅವರ ಆಶಯವಾಗಿದೆ. ಅಲ್ಲದೆ ಕಳೆದ ಬಾರಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಜಯಪುರಕ್ಕೆ ಭೇಟಿ ನೀಡಿದಾಗ ಅವರಿಗೆ ನೊಂದವರ ಮನವಿ ಸಲ್ಲಿಸಲಾಗಿತ್ತು.
ಅದಕ್ಕೆ ಈ ನೊಂದಂಥ ವ್ಯಕ್ತಿಗಳು ಕೋರ್ಟಿಗೆ ಬಂದು ಅಲಾಡ್ದುವಾಗ ನಮಗೆ ಇವರು ಭೇಟಿ ಆದರು, ತನ್ನ ಆಗು ಹೋಗೋ ಬಗ್ಗೆ ಎಲ್ಲ ಹೇಳ್ಕೊಂಡ್ರು. ಅದಕ್ಕೆ ನಾವೇನೈತಪ್ಪ ಅಂದ್ರೆ ಮೊನ್ನೆ ಕರ್ನಾಟಕದ ಮಾನ್ಯ ಗೃಹ ಸಚಿವರು ಬಿಜಾಪುರಕ್ಕೆ ಭೇಟಿ ನೀಡಿದಾಗೂ ಕೂಡ ನಾವೇನೈತಿ, ನಾವು ಮತ್ತು ನಮ್ಮ ಇನ್ನೊಬ್ಬರು ವಕೀಲರು ಸಹೋದರರು ಅಡ್ವೊಕೇಟ್ ಜಾಫರ್ ಸುತ್ತಾರ್ ಅವರು ಸೇರಿಕೊಂಡು ಏನೈತಪ್ಪ ಅಂದ್ರೆ ಮಾನ್ಯ ಗೃಹ ಸಚಿವರಿಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿವಿ. ಅವರು ಕಂಪ್ಲೇಂಟನ್ನು ಫಾರ್ವರ್ಡ್ ಮಾಡಿದ್ದಾರೆ. ಇವಾಗ ಇಂಪಾರ್ಟೆಂಟ್ಲಿ ಏನೈತಪ್ಪ ಅಂದ್ರೆ ಈ ಒಂದು ಡಿಪಾರ್ಟ್ಮೆಂಟ್ ಏನೈತಿ ಎಚ್ಚೆತ್ಕೊಂಡು ಇದ್ರ ಮೇಲೆ ಕಾರ್ಯಾಚರಣೆಯನ್ನು ಮಾಡಿಕೊಂಡು ರಿಕವರಿ ಮಾಡಿ ನೊಂದಂಥ ವ್ಯಕ್ತಿಗಳಿಗೆ ಏನೈತಪ್ಪ ಅಂದ್ರೆ ಅವ್ರ ದುಡ್ಡು ಮುಟ್ಟುವಂಗೆ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತ ಇವತ್ತು ಪ್ರೆಸ್ ಮೀಟು ಕೂಡ ಏನೈತಿ ಕಂಡಕ್ಟನ್ನು ಮಾಡಿದ್ದೇವೆ. ಹೋಪ್ಫುಲಿ ಬರುವಂತಹ ದಿನದೊಳಗೆ ಸುಮಾರು 1200 ಕೋಟಿಯಷ್ಟು ವಂಚನೆ ಆಗಿದೆ ಅಂತ ಬಿಜಾಪುರದೊಳಗೆ, ಬಿಜಾಪುರ ಡಿಸ್ಟಿಕ್ಲಿತ್ರ. ಈಗ ಅವರು ರಾಜಸ್ಥಾನಕ್ಕೂ ಹೋದರು, ಇಲ್ಲಿ ಜನಕ್ಕೂ ಕೂಡ ಏನೈತಪ್ಪ ಅಂದ್ರೆ ರಾಜಸ್ಥಾನಕ್ಕೆ ಹೋಗಿ ಎನ್ಕ್ವೈರಿಯನ್ನು ಮಾಡಿ ಅಲ್ಲಿ ಏನೈತ್ರಿ FIRನು ಕೂಡ ಮಾಡಿದ್ದಾರೆ.
ದುಬೈನಲ್ಲಿ ಅಡಗಿದ್ದಾನಂತೆ ಕಿಂಗ್ ಪಿನ್ ಅಜಯ್ ಆರ್ಯ. ಕರ್ನಾಟಕದ ಜೊತೆ ಮಹಾರಾಷ್ಟ್ರದಲ್ಲೂ ನಡೆದಿದೆಯಾ ವಂಚನೆ? ಆನ್ಲೈನ್ ಟ್ರೇಡಿಂಗ್ ಕಂಪನಿ ಹೆಸರಲ್ಲಿ ಕೇವಲ ಕರ್ನಾಟಕದ ಜನರಿಗೆ ಮಾತ್ರ ವಂಚನೆ ಆಗಿಲ್ಲ, ಬದಲಿಗೆ ಮಹಾರಾಷ್ಟ್ರದಲ್ಲೂ ಭಾರಿ ವಂಚನೆ ಮಾಡಿರಬಹುದು ಅಂತ ಪೊಲೀಸರು ಅಂದಾಜಿಸಿದ್ದಾರೆ. ಎರಡು ರಾಜ್ಯಗಳಲ್ಲಿ ಸಾವಿರಾರು ಜನರಿಗೆ ವಂಚನೆ ಮಾಡಿರೋ ಕಿಂಗ್ ಪಿನ್ ಅಜಯ್ ಆರ್ಯ ದುಬೈನಲ್ಲಿ ಅಡಗಿಕೊಂಡಿದ್ದಾನೆ ಅಂತ ಪೊಲೀಸರು ಅಂದಾಜಿಸಿದ್ದಾರೆ. ಜೊತೆಗೆ ಸಾವಿರಾರು ಕೋಟಿ ವಂಚಿಸಿದ್ದಾನೆ ಅಂತ ಪೊಲೀಸರು ಹೇಳ್ತಿದ್ದಾರೆ.
ಅದು ಯಾವುದೇ ಕಂಪನಿ ಆಗಿರಲಿ, ವ್ಯಕ್ತಿಯೇ ಆಗಿರಲಿ, ನೀವು ಹಾಕಿದ ದುಡ್ಡಿಗೆ ಹೆಚ್ಚಿನ ಲಾಭಾಂಶ ಕೊಡೋಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಕಡಿಮೆ ಲಾಭಾಂಶ ನೀಡಿರೋ RBI ಅನುಮೋದಿತ ಬ್ಯಾಂಕ್ಗಳಿಗೆ ಹೂಡಿಕೆ ಮಾಡಿ. ಹೀಗೆ ಹೆಚ್ಚಿನ ಲಾಭದ ಆಸೆಗೆ ಬಿದ್ದು ಇರೋ ಬರೋ ದುಡ್ಡನ್ನ ಕಳ್ಕೋಬೇಡಿ. ಇನ್ನಾದರೂ ಹೀಗೆ ನಂಬಿ ಮೋಸ ಹೋಗೋದನ್ನ ಬಿಡಿ ಅಂತ ಜನರಿಗೆ ಎಷ್ಟು ಬುದ್ಧಿ ಹೇಳಿದ್ರೂ ಬರೋದೇ ಇಲ್ಲ. ಜನ ಎಚ್ಚೆತ್ತುಕೊಳ್ಳೋವರೆಗೆ ಈ ರೀತಿಯ ವಂಚನೆಗಳಿಗೆ ಬ್ರೇಕ್ ಬೀಳಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.